ಇದು ಆ್ಯಕ್ಚುಲಿ ನಾನು ಮೋರಲ್ಲಿ ಪರ್ಚೇಸ್ ಮಾಡಿರೋದು ಮಗುಗೆ ಅಂತ. ಈಗ ಜಸ್ಟ್ ಒಂದು 10 ನಿಮಿಷ ಆಯಿತು. ಇದು ನೋಡಿ, ಡೇಟ್ ಬಂದು ನೋಡಿ, ಇನ್ನೂ ಸೆಪ್ಟೆಂಬರ್ ಲಾಸ್ಟ್ ಬಂದು 25, ಮಾರ್ಚ್ 26 ಎಕ್ಸ್ಪೈರಿ ಆಗಬೇಕಾಗಿರೋದು ಫುಲ್ಲು.
ಕುಂಬ ಪ್ಯಾಕ್ ಎಷ್ಟಮ್ಮ?
ಇಲ್ಲಿ ಒಂದು ಫೋಟೋ ಕಳ್ಸಿಲ್ಲ ನೋಡಿ.
ಮ್ಯಾನುಫ್ಯಾಕ್ಚರ್ ಡೇಟ್ ತೋರಿಸಿ.
ಪ್ರದೀಪ್ ಸರಮ್ಮ, ಪ್ರದೀಪ್ ಸರ್ ಅಲ್ಲ?
ನಾವೆಲ್ಲ ಪರ್ಚೇಸ್ ಮಾಡ್ತಾರೋ ಸರ್.
ನಾವು ಮಾಡ್ತೀವಿ. ಅಲ್ಲ, ಒಂದು ನಿಮಿಷ. ನಾನು ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಮೇಲ್ ಐಡಿ ಕೊಡಿ, ನಿಮ್ಮದು ಅಟ್ಯಾಚ್ ಮಾಡ್ಬಿಟ್ಟು ಫೋಟೋ ಹಾಕ್ಬಿಟ್ಟು ನಾನು ಅಪ್ಡೇಟ್ ಮಾಡ್ತೀನಿ. ನಿಮ್ಮ ಕಡೆಯಿಂದಲೂ ಕಂಪ್ಲೇಂಟ್ ಮಾಡಿ, ತೊಂದರೆ ಇಲ್ಲ. ಯಾಕೆ ಅಂತಂದರೆ ಈಗ
ಅಲ್ಲ, ಇವಾಗ ನಿಮ್ಮ ಅಲ್ಲಿ ಮೇನ್ ಯಾರು ಇರ್ತಾರೆ, ಅವರು ಅಮೂಲ್ನವ್ರು ನಿಮ್ಗೆ ಡಿಸ್ಟ್ರಿಬ್ಯೂಟರ್ ಮಾಡ್ತಾರಲ್ಲ ಸರ್, ಅವ್ರ ಕಂಪ್ನಿ ನಿಮ್ಗೆ ಇರುತ್ತಲ್ಲ ಸರ್.
ಇಲ್ಲ, ಅದು ಅದು ನಮಗೆ ನಮಗೆ ಗೊತ್ತಿಲ್ಲ ಸರ್. ನಮಗೆ ಇಲ್ಲಿ ಏನಂದರೆ ಜಸ್ಟ್ ಇಲ್ಲಿ ಸೇಲ್ಸ್ ಮ್ಯಾನ್ಗಳಷ್ಟೇ ನಾವು. ನಾವಿದು ಬಂದು ಎಂಟೈರ್ ಕರ್ನಾಟಕಕ್ಕೆ ಎಷ್ಟಿದೆ ಮೂರು.
ಅಲ್ಲ, ಇವಾಗ ನಿಮ್ಮ ಮೇನ್ ಯಾರು ಸರ್ ಇಲ್ಲಿ?
ಅಲ್ಲಲ್ಲ, ಅದೇನೇ
ನಾವು ಯಾರನ್ನ ಪ್ರಶ್ನೆ ಮಾಡ್ಬೇಕು ಹೇಳಿ?
ಇನ್ನೊಂದು ನಂಬರ್ ಇದೆ, ತೊಗೊಳ್ಳಿ ಸರ್ ಕೆಳಗಡೆ.
ಯಾರು ಹೇಳಿ?
ಮಾಡಿ, ನೀವೇ ಮಾಡಿ, ನೀವೇ ಮಾಡಿ,
ಅವ್ರ ಜೊತೆ ಮಾತಾಡಿ, ಅವ್ರ ಜೊತೆ ಮಾತಾಡಿ.
ಮಾತಾಡಿ, ಈ ಥರ ಆಗಿದೆ ಅಂತಂತ ಹೇಳಿ ಸರ್.
ನೀವೇ ಮಾಡಿ, ನೀವೇ ಕಾಲ್ ಮಾಡಿ,
ಅದೇನೇ, ಅದಕ್ಕೆ ಹೇಳ್ತಾ ಇರೋದು ನಾನು.
ಹಾಂ,
ನೀವೇ ಕಾಲ್ ಮಾಡಿ.
ನಾವು ಜಸ್ಟ್ ಅಮೂಲ್ ಕಂಪ್ನಿಯವ್ರು ಕಂಪ್ಲೇಂಟ್ ರೈಸ್ ಮಾಡ್ಬೋದು, ಓಕೆನಾ?
ನೋಡಿ ಸರ್, ಇವಾಗ
ಈಗ ಅದನ್ನ ಮಗು ಕುಡ್ದಿತ್ತು ಅಂದ್ರೆ ನಾವೇನ್ ಮಾಡ್ಬೇಕಿತ್ತು? ಅವಾಗ್ಲೂ ನೀವು ಆ ನಂಬರ್ ಇದೆ, ನೀವು
ಹೌದು ಹೌದು.
ನೋಡಿ,
ಕಂಪ್ಲೇಂಟ್ ರೈಸ್ ಮಾಡಿ ಅಂತ ಇದ್ರಾ?
ಅಲ್ಲಲ್ಲ ಅಲ್ಲ, ಆ ಥರ ಅಲ್ಲ, ನಾನು ಕರೆಕ್ಟ್ ಹೌದು ಸರ್.
ಅದು ಬಾಯೊಳಗೆ ಹೋಗ್ತಾ ಇತ್ತು, ಇದೇನಿದು ಬ್ಲ್ಯಾಕ್ ಇದೆ ಅಂದ್ಬಿಟ್ಟು ನೋಡಿದಾಗ ಅದು ಆ ಥರ
ಇದು ಡೇಟ್ ಬಂದು ಇನ್ನೂ 25 ಮಾರ್ಚ್ 26 ಇದೆ.
ಮಾರ್ಚ್
ಆಗಿದೆ.
ಎಲ್ಲ ಫಂಗಸ್ ಬಂದು ಎಲ್ಲ ನೋಡಿ, ಈ ಥರ ಬೂಸ್ಟ್ ಬಂದ್ಬಿಟ್ಟು ಎಲ್ಲ ಪ್ರಾಬ್ಲಮ್.
26, ಹೌದು ಮೇಡಮ್, ನಾನು ಅದನ್ನೇ ಹೇಳ್ತಾ ಇರೋದು.
ಮಕ್ಳುಗಳು ಕುಡಿದ್ರೆ ಏನಾಗಬೇಕು ಇದು?
ಹೌದು ಹೌದು ಸರ್, ಅಲ್ಲ ಎಲ್ರಿಗೂ ಪ್ರಾಬ್ಲಮ್ ಇಲ್ಲ ಸರ್.
ಹಾಂ ಹಾಂ
ಹೌದು, ನಾನು ಹೇಳ್ತಾ ಇರೋದು ನಿಮಗೆ
ಅಲ್ವಾ?
ಈಗ ನೀವು
ಅಂತಲ್ಲ, ಯಾರೇ
ಇದು
ಈಸಿಗೋ
ತೊಗೊಂಡ್ರು ಪ್ರಾಬ್ಲಮ್.
ಮೋರಲ್ಲಿ ಪರ್ಚೇಸ್ ಮಾಡಿರೋದು.
ಕಂಪ್ಲೇಂಟ್ ರೈಸ್ ಮಾಡಿ ಅಂತ ಇದ್ದೀರಾ ಅಲ್ವಾ? ಅದು ಮಿಸ್ ಆಗಿ ಕುಡ್ದಿತ್ತು ಅಂದ್ರೆ ನಾವ್ ಯಾವಾಗ್ಲೂ ಕಂಪ್ಲೇಂಟ್ ರೈಸ್ ಮಾಡ್ಕೊಂಡು ಕೂರ್ಬೇಕಿತ್ತಾ?
ಅಲ್ಲಲ್ಲ, ನಾನು ಕಂಪ್ಲೇಂಟ್ ರೈಸ್ ಮಾಡಿ ಮೇಡಮ್, ಈಗ ಅಲ್ಲ, ನಾನು ಹೇಳ್ತಾ ಇರೋದು ಈಗ ನಾನು ಇದನ್ನು ಕಂಪ್ಲೇಂಟ್ ರೈಸ್ ಮಾಡ್ಬೋದು ಬಿಟ್ಟರೆ ಬೇರೆ ಇನ್ನೇನು ಮಾಡ್ಬೋದು ಹೇಳಿ?
ಹಾ, ನೀವು ಮಾಡಿ, ನಿಮ್ಮ ಹೆಡ್ ಆಫೀಸ್ ಯಾರು ಇರ್ತಾರೆ ಅವ್ರಿಗೆ ಕಾಲ್ ಮಾಡಿ,
ಅದನ್ನೇ ಹೇಳ್ತಾ ಇರೋದು ನಾನು. ನಾನು ಅದನ್ನೇ ಹೇಳ್ತಾ ಇರೋದು, ನಾನು ನನ್ನ ಕಡೆಯಿಂದ ಕಂಪ್ಲೇಂಟ್ ರೈಸ್ ಮಾಡ್ತೀನಿ. ಸೊ ಅದು ಏನಾಗುತ್ತೆ ಅಂತಂದರೆ ಈಗ ಅಲ್ಲಲ್ಲ, ಈಗ ನೀವು
ಈಗಲೇ ಮಾತಾಡಿ ಸರ್,
ಮಾಡಿ ಕಾಲ್. ಈಗ ನೀವ್ ಅಂದ್ರಿ ಅಲ್ವಾ ನನ್ಗೆ ಅದ್ ಯಾವ್ದೋ ಆ ನಂಬರಿಗೆ ಕಾಲ್ ಮಾಡಿ ಅಂತ, ನೀವೇ ಕಾಲ್ ಮಾಡಿ, ನೀವೇ ಮಾತಾಡಿ.
ಕಸ್ಟಮರ್ ಇದು ಮಾಡ್ತಿದ್ದಾರೆ ಅಂದರೆ
ಮಾತಾಡಿ ಸರ್.
ಈಗ ನಾವ್ ಒಬ್ರೇ
ಅದೇನು ಸುಮ್ಮನೆ ತಮಾಷೆ
ಅಲ್ಲಲ್ಲ,
ತಗೊಂಡ್ ಹೋಗಲ್ಲ, ಎಷ್ಟ್ ಜನ ಮಕ್ಳು
ಅಲ್ಲ ಸರ್ ಇದು. ಫುಡ್ ಐಟಮ್ಸ್
ಸರ್, ನನಗೆ ಕರೆಕ್ಟ್ ಗೊತ್ತಾಯ್ತು
ತಗೊಂಡೋಗಿರ್ತಾರೆ.
ಅಲ್ಲ, ಆರೋಗ್ಯದ ಪ್ರಶ್ನೆ.
ಈಗ ನಮ್ಮ ಥರ ಅಲ್ಲ, ಬೇರೆ
ಈಗೇನೋ
ಸರಿ ಸರ್,
ಮಕ್ಳು
ತೊಂದರೆಗಳು, ಈಗ ಎಷ್ಟೋ ಮಕ್ಳುಗಳಿಗೆ ಹುಷಾರು ತಪ್ಪೆಲ್ಲ ಸಾಯ್ತಾ ಇದ್ದಾವೆ.
ಅದೇನೇ ಸರ್, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ನಾನು ಅದೇ
ಈಗ ಮೊನ್ನೆ ಮೊನ್ನೆ ನೋಡಿದ್ರೆ ಒಂದು ಇನ್ಸಿಡೆಂಟ್, 12 ಮಕ್ಕಳು ಸತ್ತಿರೋದು.
ಸರ್, ಅಲ್ಲಲ್ಲ,
ಇದೊಂದು ಸಿರಪ್ ಯಾವುದೋ ಒಂದು ಉತ್ತರ ಪ್ರದೇಶದಲ್ಲಿ ಆಗಿರೋದು.
ನಾನು ಇದು ಕರೆಕ್ಟು ಅಂತ ನಾನು ಒಪ್ಕೋತಾ ಇಲ್ಲ ಸರ್.
ಹ್ಞೂ ಅಲ್ವಾ?
ಹೌದು, ಇದು ರಾಂಗೆ. ಯಾಕೆ ಅಂತಂದರೆ ಈಗ ನೀವು ತೊಗೊಂಡಿದ್ರಲ್ಲ, ಈಗ ನೀವಾದರೂ ಅಷ್ಟೇ, ನಾವಾದರೂ ಅಷ್ಟೇ. ಅದೇ ಇಲ್ಲಿ ಡೇಟು ಕರೆಕ್ಟಾಗಿದೆ, ಹಿಂಗಿದೆ. ಈಗ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ ಅಲ್ವರಾ?
ಸರ್ ಅದನ್ನೇ ಹೇಳ್ತಾರೆ.
ಸೊ ಅದನ್ನೇ ಹೇಳಿದ್ದು
ನಾನು ನೀವು ಹೇಳ್ತಾ ನಮ್ಗೆ
ನಿಮ್ಗೆ ಗೊತ್ತಿಲ್ಲ,
ನಾನು.
ಗೊತ್ತಾಗ್ತಿದೆ, ನಿಮಗೂ ಗೊತ್ತಿರೋದು ಓಪನ್ ಮಾಡಿದ್ಮೇಲೆ.
ಅದಕ್ಕೆ ನಾನು ನಿಮ್ಮ ಹತ್ರ ಇದು ಮಾಡ್ತಾ ಇಲ್ಲ ಸರ್.
ನಾನು ನಿಮಗೆ
ಹಾಂ,
ಈಗ
ಏನಕ್ಕೆ
ಅವ್ರಿಗೆ ಅದನ್ನೇ ಹೇಳಿ ಅಂತ ನಾವು ಇಲ್ಲಿ ನಮ್ಮ ಮುಂದೆ ಹೇಳಿ ಅಂತಲೇ ಹೇಳ್ತಾರೆ, ಕಂಪ್ಲೇಂಟ್ ರೈಸ್ ಮಾಡಿಸಿ ಈಗಲೇ.
ಸರ್, ಒಂದು ಸೆಕೆಂಡ್ ನಾನು ಹೇಳ್ತೀನಿ ಸರ್. ನಾನು ನಿಮಗೆ ಏನಕ್ಕೆ ನೀವು
ಯಾಕೆ ನಾವು ಇಲ್ಲಿ ಹೋದ್ರೆ ನೀವು ಅಲ್ಲಿ ಸುಮ್ಮನೆ ಮತ್ತೆ ನೆಗ್ಲೆಕ್ಟ್ ಮಾಡ್ತೀರಾ, ಬಿಟ್ಬಿಡ್ತೀರಾ.
ಇಲ್ಲ ಸರ್, ಕಂಪ್ಲೇಂಟ್ ರೈಸ್ ಮಾಡ್ತಾರೆ.
ನಾನು ನಿಮ್ಮ ಮೇಲ್ ಐಡಿ ಕೇಳಿದ್ನಲ್ಲ, ನಾನು ನಿಮ್ಮದೇ ಮೇಲ್ ಐಡಿ ನಾನು ಅದಕ್ಕೋಸ್ಕರನೇ ಕೇಳಿದ್ದು. ನಾನು ಕಂಪ್ಲೇಂಟ್ ರೈಸ್ ಮಾಡ್ತೀನಿ. ಸೊ ನಿಮ್ಮ ಕಡೆಯಿಂದ ಕಂಪ್ಲೇಂಟ್ ರೈಸ್ ಮಾಡಿ. ಈಗ ಏನಾಗುತ್ತೆ ಅಂದರೆ ಕಸ್ಟಮರ್ ಕಡೆಯಿಂದ ಕಂಪ್ಲೇಂಟ್ ರೈಸ್ ಮಾಡಿದ್ರೆ ಅದಕ್ಕೆ ಸ್ವಲ್ಪ ಜಾಸ್ತಿ ವ್ಯಾಲ್ಯೂ ಅನ್ನೋದಕ್ಕೋಸ್ಕರ ನಾನು ನೀವು ಕಂಪ್ಲೇಂಟ್ ರೈಸ್ ಮಾಡಿ ಅಂತ ಹೇಳಿ
ನೋಡಿ, ನಾವೊಂದು ಪರ್ಚೇಸ್ ಮಾಡ್ಬೇಕಂದ್ರೆ ಮೋರ್ ಅಂತಂದ್ರೆ ಇವಾಗ ನೋಡಿ ಮೆಂಬರ್ಶಿಪ್ ಆದವು. ಇವಾಗ ಜಸ್ಟ್ ಇವಾಗ ಇವ್ರು ಹೇಳಿದ್ದಕ್ಕೆ ಮೆಂಬರ್ಶಿಪ್ ಆದೆ ನಾನು.
ಸರ್, ಕರೆಕ್ಟು ಸರ್, ಅದೇನೇ.
ಹಾಂ, ಏನು 250 ರೂಪಾಯಿ ಕೊಟ್ಟು
ಏಕೆಂದರೆ ನೀವೇ ಈಗ ನೀವೇ ನೋಡಿದ್ರಲ್ಲ.
ಯಾವ ಪ್ರಾವಿಜನ್ ಸ್ಟೋರ್ ಇದ್ರು ಎಲ್ಲಿ ಇಲ್ಲಿಗೆ ಯಾಕೆ ಬಂದು ತಗೋತಾರೆ ಹೇಳಿ?
ಮೆಂಬರ್ಶಿಪ್ ಆಗ್ಬೇಕು ಹೇಳಿ? ಹಾಂ, ಏನೋ ಒಂದು ಕ್ವಾಲಿಟಿ ವೈಸ್ ಚೆನ್ನಾಗಿರುತ್ತೆ, ಒಂದು 10 ರೂಪಾಯಿ ಜಾಸ್ತಿ ಆದ್ರೂ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ
ಕ್ವಾಲಿಟಿ ಐಟಮ್ಸ್ ಇರುತ್ತೆ ಅಂತ ಅಲ್ವಾ ಇಲ್ಲಿಗೆ ಬರೋದು, ಪ್ರಾವಿಜನ್ ಸ್ಟೋರ್ನು ಬಿಟ್ಟು.
ಒಂದು ಸೆಕೆಂಡ್.
ತಾನೇ.